ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ, ಹೇಳಿ ಸರ್.
ನಮಸ್ಕಾರ, ನಿಮ್ಮದು Mahindra Scorpio ಅಲ್ವಾ ಗಾಡಿ ಇದು?
ಹೌದು ಸರ್.
ಮಾಡಲ್ ಎಷ್ಟಿದು?
ಎರಡ್ ಸಾವಿರದ ಇಪ್ಪತ್ತ್ ಮೂರು.
ಎರಡ್ ಸಾವಿರದ ಇಪ್ಪತ್ತ್ಮೂರು, ಹೊಸ ಗಾಡಿನಾ?
ಹಾ ಹಾ ಹೊಸ ಗಾಡಿ ಅಂದ್ರೆ ಇಪ್ಪತ್ತೆರಡು ಬಂದಿರೋದು, ಇಪ್ಪತ್ಮೂರು registration.
ಹಾಂ, Okay. Owner?
Single owner.
ನೀವೇ ಸಿಂಗಲ್ ಓನರಾ?
ಹಾ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಹೌದು ಸರ್, ಸ್ವಲ್ಪ ಲೋನ್ ಇದೆ.
ಲೋನ್ ಇದೆಯಾ?
ಹಾ.
ಅದೇ ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಇದು ಕ್ಲಿಯರೇ ಸರ್ ಕೊಡೋದು.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು ಸರ್, ಕ್ಲಿಯರ್ ಮಾಡ್ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಸರ್, ಒಂದು ಹತ್ತು ಸಾವಿರ ಓಡಿದೆ ಸರ್.
ಅಷ್ಟೇನಾ?
ಅಷ್ಟೇ ಸರ್ ಓಡಿರೋದು, ಹೊಸ ಗಾಡಿ.
ಹತ್ತು ಸಾವಿರ. ಹೌದಾ? ಇದು ಫೀಚರ್ಸ್ ಏನು ಬರ್ತದೆ ನನ್ನ ಗಾಡಿ ಇಂಟೀರಿಯರು?
ಸರ್, ಬೇಸಿಕ್ ಮಾಡ್ಲಿದು.
ಬೇಸಿಕಾ? ಪವರ್ ವಿಂಡೋ ಏನು ಬರಲ್ವಾ?
ಏನ್ sir?
Power window, power steering?
ಎಲ್ಲ ಬರುತ್ತೆ ಸರ್.
ಎಲ್ಲ ಬರ್ತದೆ ಬಿಡಿ. Power steering, power window, power steering, A C ಬರ್ತದಾ?
ಹೌದು.
ಸಿಸ್ಟಮ್ ಎಲ್ಲ ಕೊಟ್ಟಿದ್ದಾರಾ?
ಹೌದು.
ಏರ್ ಬ್ಯಾಗ್ ಏನು ಬರಲ್ವಣ್ಣ?
ಏರ್ ಬ್ಯಾಗು ಏನಪ್ಪ ಅದು ಇದ್ದಂಗಿಲ್ಲ ಅನ್ಸುತ್ತೆ.
ಹೌದಾ? ಬೇಸಿಕ್ ಮಾಡ್ಲಾ ಇದು?
ಹೌದು ಸರ್, ಬೇಸಿಕ್ ಮಾಡ್ಬಿಟ್ಟು ಟಾಪ್ ಎಂಡ್ ಮಾಡಲ್ಲ.
ಬೇಸಿಕ್, ಹೌದಾ?
ಹಾಂ ಸರ್.
ಬರೀ ಹತ್ತು ಸಾವಿರ ಓಡಿದ್ಯಾ? ಟೈರ್ ಎಲ್ಲ ಚೆನ್ನಾಗಿರುತ್ತೆ. ಹತ್ತು ಸಾವಿರ ಅಷ್ಟೇ ರನ್ನಿಂಗ್ ಇರೋದು?
ಅಷ್ಟೇ ಸರ್, ಸೀಟ್ ಕವರ್ ಕೂಡ ಹೋಗಿಲ್ಲ ಒಂದ್ರಲ್ಲೂ.
ಹೌದಾ? ಏನಕ್ಕೆ ಇದು ಹೊಸ ಗಾಡಿ ಕೊಡ್ತಾ ಇರೋದು?
ಏನಕ್ಕೇನು ಅವಶ್ಯಕತೆ ಇಲ್ಲ, ಗಾಡಿ ಇದೆ ತುಂಬಾ ನಮ್ಮವು.
ಹಾ ಹಾ ಅದಕ್ಕೆ ಕೊಡ್ಬಿಡೋಣ ಆತನ.
ಆ ಸುಮ್ನೆ ನಿಲ್ಸ್ಕೊಂಡಿದೀನಿ, ಯೂಸ್ ಆಗ್ತಾ ಇಲ್ಲ ನಮ್ಗೆ.
ಹಾ ಹಾ ಹಾ
ಹಾ.
ಇದು ಗಾಡಿ ಎಲ್ಲೈತೆ ಲೊಕೇಶನ್?
ಸರ್, ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ.
ಹ್ಮ್.
ಬಟ್ ವೆಹಿಕಲ್ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ ತಾನೆ?
ಒಂದ್ ರೂಪಾಯಿ ಖರ್ಚಿಲ್ಲ. ಅವ್ರು ನೂರ್ ಕಿಲೋಮೀಟರ್ ಓಡಿಸ್ಬಿಟ್ಟು ಆಮೇಲೆ ವ್ಯಾಪಾರ ಮಾಡ್ಲಿ, ಇಷ್ಟ ಇದೆ ತಗೊಂಡೋಗ್ಲಿ.
ಓಕೆ ಓಕೆ ದೊಡ್ಡಬಳ್ಳಾಪುರ ಲೋಕಲ್ ಹೊರಗಡೆ ಆಯ್ತಾ?
ಸರ್, ಟೌನ್ ಅಲ್ಲಿ, ದೊಡ್ಡಬಳ್ಳಾಪುರನೇ.
ಟೌನಲ್ಲಿ.
ಹಾ.
ರೇಟ್ ಎಷ್ಟು ಹೇಳ್ತಿದ್ರೆ ಗಾಡಿಗೆ?
ಎಷ್ಟು ನೀವೇ ಮಾಡಿಸ್ಕೊಡಿ ಸರ್ ನೋಡ್ಕೊಂಡು. ಏನ್ ರೇಟ್ ಹೇಳೋದೇ.
ನೀವೇ ಕೊಟ್ಟಿದ್ರಲ್ಲ ಈಗ ಗಾಡಿ ತಗೊಂಡಿದ್ರ ಶೋರೂಮ್ ಇಂದ, ಆ ಪ್ರೈಸ್ ಹೇಳಿದ್ರೆ, ಹಾ, ಈಗ ನೀವೆಷ್ಟು ಕೊಡ್ತೀರ ಹೇಳಿದ್ರೆ ಮುಗೀತು.
ಹಾ. ಹದಿನೇಳು ಲಕ್ಷ ಇದೆ. ನೀವೇ ಒಂದ್ ಮಾತು ಹೇಳ್ಬಿಟ್ರೆ ಆಯ್ತು ನೋಡ್ಕೊಂಡು.
ಇಲ್ಲ ಅಣ್ಣ, ನಮ್ಗೆ ಇಷ್ಟು ನಿಮ್ ನಿಮ್ದು ಗಾಡಿ ಹೊಸ ಗಾಡಿ ಬೇಕಾದ್ರೆ ನೋಡಿದ್ರೆ ಹೇಳೋರು.
ಏನ್ ನಿಮ್ಗೆ ಇವೆಲ್ಲ ಏನ್ ಲೆಕ್ಕನ, ಎಷ್ಟ್ ಗಾಡಿ ಮಾಡ್ತೀರಾ ನೋಡಿ.
ಹದಿನೇಳು ಲಕ್ಷ ಹೇಳ್ಬಿಡಿ ನೀವೇ ಒಂದ್ ಮಾತು.
ಕ್ಲಿಯರ್ ಮಾಡ್ಕೊಡ್ತೀವಿ ಸರ್, ನಮ್ಗೇನಿಲ್ಲ.
ಅದೇ ಗೊತ್ತು, ಲೋನ್ ಕ್ಲಿಯರ್ ಮಾಡಿ ಗಾಡಿ ಕೊಡ್ತೀರಾ?
ಹಾ, ಹೌದು ಹೌದು, ಕಂಟಿನ್ಯೂ ಬೇಡ ಸುಮ್ನೆ ಪಾಪ ಅವ್ರಿಗೂ ಸಮಸ್ಯೆ ಬೇಡ, ನಾಳೆ ನಮಗೂ ಸಮಸ್ಯೆ ಬೇಡ, ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ.
ಹ್ಮ್ ಓಕೆ ಓಕೆ ಎಷ್ಟು ಕೊಡ್ತಿದ್ರಿ ಇದು ಗಾಡಿ?
ನೋಡಿ, ಹದಿನೇಳು ಲಕ್ಷ ಇದೆ. ಅದೇ ನೀವೊಂದ್ ಮಾತು ಹೇಳಿದ್ರೆ ಆಯ್ತು ಸರ್.
ಹೇಳ್ಬಿಡಿ ಸರ್ ನೀವೇ, ನಮ್ಗೆ ಪಾಪ ನಿಮ್ದು ಗಾಡಿ ಹೊಸ ಗಾಡಿ, ಬೇಕಾದ್ರೆ ಓಡಿರೋ ಗಾಡಿ ಇದ್ರೆ ಹೇಳ್ತಿದ್ದೆ ನಾನು.
ಆ, ಒಂದ್ ಹತ್ತು ಸಾವಿರ ಓಡಿದೆ ಸರ್.
ಹ್ಮ್ ಒಂದು ಅಷ್ಟೇ ಓಡೋದು, ಅದಕ್ಕೆ ಕೇಳ್ತಾ ಇರೋದು ನಿಮ್ಗೆ ಎಷ್ಟು ಕೊಡ್ತೀರಣ್ಣ ಗಾಡಿ.
ಹ್ಮ್ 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 ಎಷ್ಟು ಕೊಡೋದಂತಾನೆ ಐಡಿಯಾ ಬರ್ತಾ ಇಲ್ಲ.
ಹ್ಮ್ ಹೇಳ್ಬಿಡಿ ಒಂದ್ ಮಾತು, ಎಷ್ಟು ಕೊಡ್ತೀವಿ ಅಂತ.
ಒಂದ್ ಹದ್ನಾಲ್ಕು ಮಾಡ್ಸೋಗಿ ಸರ್. ಹದಿನೇಳು ಕೊಟ್ಟಿರೋದು, ಇನ್ನೂ ಬರೀ ಹತ್ತೇ ತಿಂಗಳಾಗಿರೋದು ಗಾಡಿ ಬಂದು.
ಹ್ಮ್ ಹ್ಮ್ ಅಲ್ಲಿಗೆ ಒಂದ್ ಮೂರ್ ಲಕ್ಷ ಬಿಟ್ಟು ಕೊಡ್ತಾ ಇದೀರಾ. ಹದ್ನ ಎಷ್ಟು?
ಹ್ಞೂ ಸರ್.
ಹದ್ನಾಲ್ಕ ಹದ್ನಾಲ್ಕು ಕೇಳ್ತೀರಾ?
ಏನ? ಹಾ, ಹ್ಞೂ ಸರ್.
ಹದಿನೈದು ಕೇಳ್ ಹದ್ನಾಲ್ಕು ಲಕ್ಷ ಕೇಳ್ತಿದ್ದೀರಾ?
ಹೌದು.
ಮೂರ್ ಲಕ್ಷ ಬಿಟ್ಟು ಕೊಡ್ತಿದ್ದೀರಾ?
ಹೌದು ಸರ್, ಇನ್ನೆಷ್ಟು ಬಿಡಕ್ಕಾಗುತ್ತೆ ಸರ್, ಹತ್ತೇ ತಿಂಗಳ ಗಾಡಿ.
ಹತ್ತು ಸಾವಿರ ಓಡಿರೋದಕ್ಕೆ ಮೂರ್ ಲಕ್ಷ ಡೌನ್ ಮಾಡಿ ಗಾಡಿ ಕೊಡ್ತಿದ್ದೀರಾ?
ಹೌದು, ಎಲ್ಲೂ ಒಂದು ಸ್ಕ್ರಾಚ್ ಇಲ್ಲ, ಒಂದು ಟಚ್ ಅಪ್ ಇಲ್ಲ, ಒಂದೇ ಒಂದು ಅಲ್ಲುಜ ಬ್ರಷ್ ಅಲ್ಲಿ ಒಂದು ಟಚ್ ಅಪ್ ಕೂಡ, ಒಂದು ಚುಕ್ಕೆ ಕೂಡ ಪೇಂಟ್ ಇಲ್ಲ.
ಹ್ಮ್ ಅಲ್ಲಿಗೆ ಇವಾಗ ಹತ್ತು ಸಾವಿರ ಓಡಿರೋದಕ್ಕೆ ಮೂರ್ ಲಕ್ಷ ಡೌನ್ ಪೇಮೆಂಟ್, ಮೂರ್ ಲಕ್ಷ ಬಿಟ್ಟು ಗಾಡಿ ಕೊಡ್ತಾ ಇದ್ದೀರಾ.
ಹಾ, ಹೊಸ ಗಾಡಿ ಅಲ್ವಾ, ಇನ್ನೇನು ಐವತ್ ಸಾವಿರ ಕಮ್ಮಿ ಕೊಡು, ಒಂದ್ ಲಕ್ಷ ಕಮ್ಮಿ ಕೊಡೋದು ಏನ್ ಮಾಡ್ತಾರೆ ಜನ ಅಂದ್ರೆ ಹೊಸದೇ ತಗೊಂಬತ್ತಾನೆ, ನಿಮ್ದೇ ತಗೊಂಬೇಕು ಅಂತಾರೆ.
ಹಾ, ಹೌದೌದು, ನಿಜ ನಿಜ. ಹಾ, ಹೌದೌದು, ಅದಕ್ಕೆ ಕೇಳ್ತೀವಿ ಹೇಳ್ಬಿಡಿ ಅಂತ ನಿಮ್ಮನ್ನೇ.
ಹಾ,
ಹಾ, ಈಗ ಒಂದ್ ಮೂರ್ ಲಕ್ಷ ಬಿಟ್ಟು ಕೊಡ್ತೀರ, ಹದಿನೈದು ಹದಿನಾಲ್ಕು ಲಕ್ಷನಾ?
ಹದ್ನಾಲ್ಕು ಹೇಳ್ತಾ ಇದೀವಿ, ಒಂದ್ ಹದ್ಮೂರ್ ಬಂದ್ರು ಕೊಟ್ಟು ಬಿಡ್ತೀವಿ.
ಹ್ಮ್ ಒಂದ್ ಹದಿಮೂರು ಲಕ್ಷ ಬಂದ್ರೆ ಕೊಡ್ತೀರಾ? ಅದ್ರಾಗ ನಾಲ್ಕು ಲಕ್ಷನೇ ಬಿಟ್ಟು ಕೊಡ್ತಾ ಇದೀರಾ?
ಹಾ, ಹ್ಞೂ ಸರ್. ಹಾ ಹೌದು, ಚೆನ್ನಾಗಿರ್ಲಿ ಯಾರ ತಗೊಂಡಾಗ ಪಾಪ ಅವ್ರು ಓಡಿಸ್ಕೊಳ್ಳಿ ಸರ್.
ಹ್ಮ್ ಓಕೆ ಓಕೆ ಆಯ್ತು, ಕಳಿಸ್ಕೊಡ್ತೀವಿ.
ಶೋರೂಮ್ ಅಲ್ಲಿ ಫೀಲ್ ಸರ್ ಅವ್ರಿಗೆ, ನಮ್ಮ ಹತ್ರ ಗಾಡಿ ತಗೊಂಡೋದ್ರೆ ಅವ್ರು ಹೆಂಗ ಅನ್ಸುತ್ತೆ ಅಂದ್ರೆ ಶೋರೂಮ್ ಇಂದ ತಗೊಂಬಂದಿದೀನಿ ಅನ್ನೋ ತರ ಫೀಲ್ ಅಷ್ಟೇ ಗಾಡಿ ಅದು.
ಗೊತ್ತಾಯ್ತು, ಇಬ್ರು ಹತ್ತು ಸಾವಿರ ಓಡಿದೆ ಅಂದ್ರೆ ಗಾಡಿ ಶೋರೂಮ್ ಅಲ್ಲೇ ಹಂಗೆ ಇರ್ತದೆ.
ಹಾ ಹೌದು ಸರ್, ಅಷ್ಟೇ ಓಡಿರೋದು.
ಹತ್ತು ಸಾವಿರ ಏನು ಏನು ಓಡಿದೆ ಅದು ಹತ್ತು ಸಾವಿರಕ್ಕೆ?
<laughs> ಹೌದು ಸರ್.
ಓಕೆ ಓಕೆ, ಪಾರ್ಟಿಗೆ ಕಳ್ಸ್ಕೊಡ್ತೀವಿ.
ಹಾ
ನಮ್ಮ ಕಡೆಯಿಂದ ಬಂದ್ರೆ ನೀವೆಲ್ಲ ಅಷ್ಟು ಮಾಡ್ಕೊಡಿ ಅಣ್ಣ ಗಾಡಿ.
ಆಯ್ತು, ಮಾಡಿಸ್ಕೊಡ್ತೀನಿ, ಕಳ್ಸಿ ನಿಮ್ದು.